ಫ್ರೆಂಡ್ಸ್, ಈ ಒಂದು ಲಾಂಗ್ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹದಿನಾಲ್ಕೂವರೆ ಗ್ರಾಮಲ್ಲಿ ರೆಡಿ ಆಗಿರುವಂತಹ ಲಾಂಗ್ ಸರ ನಂದಿ ಜ್ಯುವೆಲರ್ಸ್ ಅವರ ಕಡೆಯಿಂದ ತೋರಿಸ್ತಾ ಇದ್ದಾರೆ. ನಿಮಗೆ ಇಷ್ಟ ಆದರೆ ಸೊ ಡಿಸೈನ್ಸ್ನ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ತುಂಬ ಸಿಂಪಲಾಗಿ ಮಾಡಿರುವಂತಹ ಲಾಂಗ್ ಸರ. ಪೆಂಡೆಂಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ಲಾಗಿ ಬಂದಿರುವಂತಹ ಲಾಂಗ್ ಚೈನ್ಗೆ ಸೊ ಆರ್ಟಿಫಿಷಿಯಲ್ ಆಗಿರುವಂಥ ಒಂದು ಪೆಂಡೆಂಟ್ನ ಫಿಕ್ಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಹದಿನೈದು ಗ್ರಾಮ್ಗೆಲ್ಲ ಯಾರೆಲ್ಲ ಲಾಂಗ್ ಚೈನ್ ಮಾಡಿಸ್ಕೊಬೇಕು ಅಂದರೆ ಈ ಒಂದು ಡಿಸೈನ್ ಲಾಂಗ್ ಚೈನ್ನ ನೀವು ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈ ವಾಲೆ ನೋಡಿ, ಬೆಳ್ಳಿಯ ವಾಲೆ. ಬ್ಲ್ಯಾಕ್ ಮೆಟಲ್ಸು ಮತ್ತು ಗ್ರೀನು, ರೆಡ್ಡು ಎಲ್ಲ ರೀತಿಯಲ್ಲೂ ಸಿಗ್ತಾ ಇದ್ದಾವೆ. ಬರೀ ನಾಲ್ಕರಿಂದ ಐದು ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. ತುಂಬಾ ಚೆನ್ನಾಗಿರುವಂತಹ ಬೆಳ್ಳಿಯ ಓಲೆಗಳು. ಏನಪ್ಪ ಅಂದರೆ ಚಿನ್ನದ ಕೋಟೆಡ್ ಇರುತ್ತೆ, ಬೆಳ್ಳಿ ಇರುತ್ತೆ. ವಾಪಸ್ ಹಾಕ್ಬೋದು ಬೇಡ ಅಂದರೆ. ಮತ್ತು ನೀವು ಎಲ್ಲಿ ಪರ್ಚೇಸ್ ಮಾಡೋದು ಅಂದರೆ ಗಣೇಶ ಸಿಲ್ವರ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು ನೀವು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಸರ್ಚ್ ಮಾಡಿದ್ರೆ ಸೊ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಫೋನ್ ನಂಬರ್ ಸಹ ನಾನು ಹಾಕಿದ್ದೀನಿ ನೋಡಿ, ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಹದಿನೇಳುವರೆ ಗ್ರಾಮ್ಗೆ ಲಾಂಗ್ ಸರ ರೆಡಿ ಮಾಡಿದ್ದಾರೆ. ನಾರಾಯಣ್ ನಯನ್ ಜ್ಯುವೆಲರ್ಸ್ ಅಂತ. ಬರೀ ಹದಿನೆಂಟು ಗ್ರಾಮಲ್ಲಿ ರೆಡಿ ಆಗಿರುವಂಥ ಈ ಲಾಂಗ್ ಸರ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು. ತುಂಬ ಒಂದು ಲೈಟ್ ವೆಯ್ಟಲ್ಲಿ ರೆಡಿ ಇದೆ. ನಿಮಗೇನಾದರೂ ಒಂದು ಇಪ್ಪತ್ತು ಗ್ರಾಮ್ ಒಳಗೆ ನೀವು ಲಾಂಗ್ ಸರ ಮಾಡಿಸ್ಬೇಕು ಅನ್ನೋರು ಆರಾಮಾಗಿ ಈ ಒಂದು ಡಿಸೈನ್ಸಲ್ಲಿ ಮಾಡಿಸ್ಬೋದು. ಲೈಟ್ ವೆಯ್ಟಾಗೂ ಕಾಣಿಸುತ್ತೆ, ತುಂಬ ದೊಡ್ಡದಾಗೂ ಇದೆ, ತುಂಬ ಚೆನ್ನಾಗೂ ಇದೆ. ಮಿಸ್ ಮಾಡಬೇಡಿ. ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನೈಂಟಿ ಟು ಪಾಯಿಂಟ್ ಫೈವಲ್ಲಿ ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ. ತುಂಬಾ ಚೆನ್ನಾಗಿದೆ. ಸಿದ್ಧಗಂಗಾ ಜ್ಯುವೆಲರ್ಸ್ ಒಂದು ಸತಿ ಭೇಟಿ ಕೊಡಿ. ಈ ಒಂದು ಬೆಳ್ಳಿಯ ಓಲೆ ನೀವು ತೊಗೊಬೇಕು ಅಂದರೆ ಐದು ಸಾವಿರದೊಳಗೆ, ಮೂರು ಸಾವಿರ, ನಾಲ್ಕು ಸಾವಿರದೊಳಗೆ ಸಿಗುತ್ತೆ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸಿದ್ಧಗಂಗಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಪ್ಯೂರ್ ಸಿಲ್ವರ್ ಸಿಗ್ತಾ ಇದೆ. ದಾಬಸ್ಪೇಟೆಯಲ್ಲಿದೆ ಇವರ ಒಂದು ಶಾಪು. ನೀವು ನೋಡಿರ್ಬೋದು, ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನಾನು ಹೇಳಿದ್ದೀನಿ. ಸಿದ್ಧಗಂಗಾ ಜ್ಯುವೆಲರಲ್ಲಿ ಒಳ್ಳೊಳ್ಳೆಯ ಬೆಳ್ಳಿಯ ಒಡವೆಗಳು ಸಿಗ್ತಾ ಇದ್ದಾವೆ. ಮಿಸ್ ಮಾಡ್ಕೊಂಬೇಡಿ. ನಿಮಗೆ ಸಿಗುವಂತಹ ಕಲ್ಲರ್ಸ್ ಆಗಿರ್ಬೋದು, ಎಲ್ಲ ಒಂದು ನಿಮ್ಗೆ ಅನುಸಾರವಾಗಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಗುವಂಥ ಒಡವೆಗಳಲ್ಲಿ ಸಿಗ್ತವೆ ಬೆಳ್ಳಿಯಲ್ಲಿ. ಮಿಸ್ ಮಾಡಬೇಡಿ. ದಾಬಸ್ಪೇಟೆಯಲ್ಲಿರುವಂಥ ಸಿದ್ಧಗಂಗಾ ಜ್ಯುವೆಲರ್ಸಿಗೆ ಭೇಟಿ ಕೊಡಿ.